ಹಾಯ್ ಎಲ್ಲರಿಗೂ ನಮಸ್ಕಾರ, parisa volgsಗೆ ಸ್ವಾಗತ. ದಯವಿಟ್ಟು ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ. ಇವತ್ತಿನ ದಿವಸ ಮನೇಲಿರೋ ಐಟಮ್ಸ್ನೇ ಉಪಯೋಗಿಸ್ಕೊಂಡು ಯಾವ ರೀತಿ ದಿಡೀರಂತ ಚಕ್ಲಿ ಮಾಡೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಬನ್ನಿ ಯಾವ ರೀತಿ ಮಾಡೋದು ನೋಡೋಣ. ನೋಡಿ, ಈ ಲೋಟದಲ್ಲಿ ಒಂದು ಲೋಟದಷ್ಟು ಅಕ್ಕಿ ಹಿಟ್ಟು ತೊಗೊಂಡಿದ್ದೀನಿ, ಅರ್ಧ ಲೋಟದಷ್ಟು ಕಡಲೆ ಹಿಟ್ಟು ತೊಗೊಂಡಿದ್ದೀನಿ. ನೀವಿನ್ನೂ ಸ್ವಲ್ಪ ಜಾಸ್ತಿ ಮಾಡ್ತೀವಿ ಅಂತಂದರೆ ಎರಡು ಲೋಟ ಅಕ್ಕಿ ಹಿಟ್ಟು ತೊಗೊಂಡು ಒಂದು ಲೋಟ ಕಡಲೆ ಹಿಟ್ಟು ತೊಗೊಳ್ಳಿ. ಈ ಥರ ಅಕ್ಕಿ ಹಿಟ್ಟು ಅರ್ಧದಷ್ಟು ಕಡಲೆ ಹಿಟ್ಟು ಹಾಕ್ಕೋಬೇಕು. ಮತ್ತು ಇವಾಗ ಅದ್ರ ಜೊತೆಗೆ ಒಂದು ಸ್ಪೂನ್ ಜೀರಿಗೆ, ಒಂದು ಸ್ಪೂನ್ ಕರಿ ಎಳ್ಳು ತೊಗೊಂಡಿದ್ದೀನಿ. ನಿಮ್ಮ ಹತ್ರ ಬಿಳಿ ಎಳ್ಳಿದ್ರೆ ನೀವು ಬಿಳಿ ಎಳ್ಳನ್ನು ತೊಗೋಬೋದು. ಒಂದು ಸ್ಪೂನಷ್ಟು ಅಚ್ಕಾರದ ಪುಡಿ, ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಒಂದು ಸ್ವಲ್ಪ ಸೋಡಾ. ಮತ್ತು ಜೊತೆಗೆ ಒಂದು ಕಡೆ ಎಣ್ಣೆ ಕಾಯಕ್ಕೆ ಇಟ್ಕೊಂಡಿದ್ದೀನಿ. ಎಣ್ಣೆ ಚೆನ್ನಾಗಿ ಬಿಸಿ ಆದಮೇಲೆ ಒಂದು ಎರಡರಿಂದ ಮೂರು ಸ್ಪೂನಷ್ಟು ಚೆನ್ನಾಗಿ ಬಿಸಿಯಾಗಿರೋ ಎಣ್ಣೆನ ಹಾಕ್ಕೋಬೇಕು. ಎಣ್ಣೆ ಹಾಕ್ಕೊಳ್ಳೋದ್ರಿಂದ ಚಕ್ಲಿಗಳು ಚೆನ್ನಾಗಿ ಗರಂ ಗರಂ ಅಂತ ಬರುತ್ತೆ. ಡಾಲ್ಡಾ ಎಲ್ಲ ಹಾಕ್ಕೊಳ್ಳೋ ಅವಶ್ಯಕತೆ ಇರಲ್ಲ ಆವಾಗ. ಸಾಕು ಇವಾಗಿಷ್ಟು. ಇವಾಗ ಇಷ್ಟನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಎಣ್ಣೆ ಎಲ್ಲ ಹಿಟ್ಟಿಗೂ ಹೊಂದ್ಕೋಬೇಕು. ಆ ಥರ ಎಣ್ಣೆ, ಉಪ್ಪು, ಖಾರ ಎಲ್ಲ ಚೆನ್ನಾಗಿ ಬೆರ್ತ್ಕೋಬೇಕು. ಅದನ್ನು ಡ್ರೈಯಾಗಿ ಚೆನ್ನಾಗಿ ಕೈಯಲ್ಲಿ ಮಿಕ್ಸ್ ಮಾಡ್ಕೊಂಬಿಡಿ. ಸಣ್ಣ ಪುಟ್ಟ ಗಂಟುಗಳಿದ್ರು ಎಲ್ಲ ಒಡ್ಕೊಳ್ಳುತ್ತೆ. ಈ ಥರ ಎಲ್ಲ ಚೆನ್ನಾಗಿ ಮಿಕ್ಸ್ ಆದಮೇಲೆ ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಂಡು ನಾದ್ಕೊಳ್ಳಿ. ಒಂದೇ ಸರಿ ಜಾಸ್ತಿ ನೀರು ಹಾಕ್ಕೊಳಕ್ಕೆ ಹೋಗ್ಬೇಡಿ. ಗಟ್ಟಿಯಾಗಿದ್ದರೆ ಚಕ್ಲಿ ಒತ್ತೋದು ಚೆನ್ನಾಗಿ ಬರುತ್ತೆ. ಸ್ವಲ್ಪ ತೆಳುಗಾಯಿತು ಅಂದರೆ ಕಟ್ಟಾಗೋ ಚಾನ್ಸಸ್ ಜಾಸ್ತಿ ಇರುತ್ತೆ. ಮತ್ತು ನಾವು ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಚೆನ್ನಾಗಿ ನಾದಬೇಕು. ಕೈಯಲ್ಲಿ ಇಸ್ಕಿ ಹಿಟ್ಟನ್ನ ಚೆನ್ನಾಗಿ ಎಷ್ಟು ನಾದ್ತೀವೋ ಅಷ್ಟು ಚೆನ್ನಾಗಿ ಚಕ್ಲಿ ಬರುತ್ತೆ. ಮಿನಿಮಮ್ ಎರಡು ನಿಮಿಷ ಆದರೂ ಚೆನ್ನಾಗಿ ಮಿದಿರಿ. ಅದು ನಾರು ಥರ ಆಗಬೇಕು, ಆವಾಗ ಚಕ್ಲಿ ಕಟ್ಟಾಗಲ್ಲ, ನೀಟಾಗಿ ರೌಂಡ್ ಶೇಪ್ ಬರುತ್ತೆ. ಈ ಥರ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಈಗ ಅದಕ್ಕಾದರೆ ಸಾಕು. ತುಂಬ ತೆಳುನೂ ಇರಬಾರ್ದು, ತುಂಬ ಗಟ್ಟಿಯಾಗೂ ಇರಬಾರ್ದು. ತುಂಬ ಗಟ್ಟಿಯಾಗಿದ್ದರೆ ಅದು ಒತ್ತಕ್ಕೆ ಆಗಲ್ಲ ನಮ್ಮ ಕೈಲಿ, ಅಷ್ಟು ಟೈಟಾಗಿಬಿಡುತ್ತೆ. ಒಂದು ಮೀಡಿಯಮಲ್ಲಿ ಇರಲಿ. ಈ ಥರ ಇಟ್ಬಿಟ್ಟು ನಿಮ್ಮ ಹತ್ರ ಚಕ್ಲಿ ಒತ್ತೋದು ಯಾವುದಿದೆಯೋ ಅದು ತೊಗೊಳ್ಳಿ. ನಾನು ಇದು ತೊಗೊಂಡಿದ್ದೀನಿ. ಸೊ ಕಣ್ಣು ಸ್ವಲ್ಪ ದಪ್ಪ ಇದೆ, ಅದರಿಂದ ಒಂದು ಸ್ವಲ್ಪ ಚಕ್ಲಿ ಚೆನ್ನಾಗಿ ಬರುತ್ತೆ ಅಂತ ನಾನು ಇದು ತೊಗೊಂಡಿದ್ದೀನಿ. ಇವಾಗ ನೀಟಾಗಿ ಎಲ್ಲದಕ್ಕೂ ಎಣ್ಣೆ ಸವರಿ ಇಟ್ಕೊಳ್ಳಿ. ಎಣ್ಣೆ ಸವರೋದ್ರಿಂದ ಹಿಟ್ಟು ಕಚ್ಕೊಳ್ಳಲ್ಲ. ಅದಕ್ಕೆ ಎಷ್ಟು ಹಿಡ್ಸುತ್ತೋ ಅಷ್ಟನ್ನು ಸಣ್ಣಗೆ ಸ್ವಲ್ಪ ಉಂಡೆ ಥರ ಮಾಡ್ಕೊಂಡು ಅದಕ್ಕೆ ಹಾಕೊಳ್ಳೋಣ.
ಈ ಥರ ಹಾಕ್ಕೊಂಡು ನಾನು ಈ ಪ್ಲೇಟ್ ಮೇಲೆ ಒತ್ತುತ್ತಾ ಇದ್ ಒತ್ಕೊತಾ ಇದ್ದೀನಿ. ನನ್ನ ಇದ್ರ ಪ್ರಕಾರ ನೀವು ಯಾವುದಾದ್ರೂ ಒಂದು ಪ್ಲಾಸ್ಟಿಕ್ ಪೇಪರ್, ಪ್ಲಾಸ್ಟಿಕ್ ಕವರ್ ಮೇಲೆ ಒತ್ಕೊಂಡ್ರೆ ಬೆಸ್ಟು, ನೀಟಾಗಿ ಎತ್ತಾಕ್ಬೋದು. ನಾನು ಈ ಪ್ಲೇಟ್ ಮೇಲೆ ಅರ್ಜೆಂಟಿಗೆ ಪ್ಲೇಟ್ ಮೇಲೆ ಹಾಕಿದೆ, ಅದು ಪ್ಲೇಟ್ ಮೇಲಿಂದ ಎತ್ತೋದು ಸ್ವಲ್ಪ ಕಷ್ಟ ಆಯಿತು. ನೀವು ಯಾವುದಾದ್ರೂ ಕವರ್ ಇದ್ದರೆ ಕವರ್ ಮೇಲೆ ಒತ್ಕೊಳ್ಳಿ. ನಾನು ಈ ಥರ ಒಂದೊಂದು ಪ್ಲೇಟಿಗೆ ನಾಲ್ಕು ನಾಲ್ಕು ಚಕ್ಲಿ ಈ ಥರ ಒತ್ತಿಟ್ಕೊಂಡಿದ್ದೆ. ಎಣ್ಣೆ ಕಾಯಕ್ಕೆ ಇಟ್ಟಿದ್ನಲ್ಲ ಆವಾಗಲೇ, ಕಮ್ಮಿ ಮಾಡಿದ್ದೆ, ಸಾಕು. ಇವಾಗ ಉರಿ ಕಮ್ಮಿಲೇ ಇರಲಿ, ಮೊದಲೇ ಜಾಸ್ತಿ ಮಾಡಬಾರ್ದು. ಇವಾಗ ಒಂದೊಂದನ್ನೇ ಎತ್ತಿ ಎತ್ತಿ ಹಾಕ್ಕೊಳ್ಳೋಣ. ಒಂದಕ್ಕೊಂದು ಅಂಟ್ಕೊಳ್ಳೋ ಥರ ಹಾಕ್ಬಿಡಿ, ಸ್ವಲ್ಪ ಬಿಡಿಬಿಡಿಯಾಗಿ ಬೇಯಲಿ. ಈ ಥರ ಎಲ್ಲನೂ ಹಾಕ್ಕೊಂಡು ಕಮ್ಮಿ ಉರಿಲಿ ಚೆನ್ನಾಗಿ ಬೇಯಿಸ್ಕೊಳ್ಳೋಣ. ಸ್ವಲ್ಪ ಎಲ್ಲನೂ ತಿರುವು ಹಾಕ್ಕೊಂಡು ಉರಿ ಜಾಸ್ತಿ ಮಾಡಿಬಿಟ್ರೆ ಮೇಲೆ ಮಾತ್ರ ಕಲರ್ ಆಗುತ್ತೆ, ಒಳಗಡೆ ಹಿಟ್ಟಿಟ್ಟು ಹಂಗೆ ಇರುತ್ತೆ. ಚಕ್ಲಿ ಆ ಥರ ಇದ್ದರೆ ತಿನ್ನೋಕ್ಕೆ ಚೆನ್ನಾಗಿರಲ್ಲ. ಹಾಗೆ ಸ್ವಲ್ಪ ಉರಿ ಕಮ್ಮಿ ಮಾಡಿ ಒಳಗಡೆಯಿಂದ ಬೇಂದರೆ ಚೆನ್ನಾಗಿ ಬರುತ್ತೆ. ಮತ್ತು ಈಗ ನಾವು ಅಕ್ಕಿ ನೆನೆಸಿ ಒಣಗಿಸಿ ಹಿಟ್ಟು ಮಾಡಿದರೆ ಅದು ಇನ್ನೂ ಚೆನ್ನಾಗಿ ಗರಿಗರಿಯಾಗಿ ಬರುತ್ತೆ. ಈಗ ನಾವು ಏನು ಒಣಗಿಸಿರಲ್ವಲ್ಲ, ನೆನೆಸಿರಲ್ಲ, ಒಣಗಿಸಿರಲ್ಲ, ಹಾಗಾಗಿ ಹಿಟ್ಟು ಅಷ್ಟೊಂದು ಇದಾಗಿ ಬರಲ್ಲ. ಹಂಗಾಗಿ ನಾವು ಸ್ವಲ್ಪ ನಿಧಾನಕ್ಕೆ ಉರಿ ಕಮ್ಮಿ ಮಾಡಿ ಬೇಯಿಸಿದಾಗ ಅದು ಕರ್ಮ್ ಕರ್ಮ್ ಅಂತ ಬರುತ್ತೆ. ನೋಡಿ ಎಲ್ಲ ಆಯಿತು. ಹೇಗೆ ಬಂದಿದೆ ಅಂತ ತೋರಿಸ್ತೀನಿ. ತುಂಬ ಚೆನ್ನಾಗಿ ಬಂದಿತ್ತು ಆದ್ರೂ ಇದು. ಎಷ್ಟು ಚೆನ್ನಾಗಿತ್ತು ಅಂದರೆ ತುಂಬ ಸಾಫ್ಟು ಅಲ್ಲ, ತುಂಬ ಗಟ್ಟಿನೂ ಅಲ್ಲ. ಅದು ತಿಂತಾಯಿದ್ರೆ ಕರ್ಮ್ ಕರ್ಮ್ ಅಂತ ಇರಬೇಕು, ಹಂಗಿದ್ರೇ ಚಕ್ಲಿ ಚೆನ್ನಾಗಿರುತ್ತೆ. ತುಂಬ ಬೆಣ್ಣೆ ಮುರುಗ್ ಥರ ಮೆತ್ತ ಮೆತ್ತಗಿದ್ರೂ ಚೆನ್ನಾಗಿರಲ್ಲ. ಚೆನ್ನಾಗಿ ಬಂದಿತ್ತು ಮಾತ್ರ. ನೀವು ಒಂದ್ಸರಿ ಮನೇಲಿ ಟ್ರೈ ಮಾಡಿ ನೋಡಿ ಹೇಗೆ ಬಂತು ಅಂತ ಹೇಳಿ. Thank you.